Hi friends, welcome back to my YouTube channel LISHU Media Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಆಲ್ರೆಡಿ ಟೈಮ್ 4 ಗಂಟೆ ಆಗಿತ್ತು. ಸೊ ನಾನು ಒಂದು ಸ್ವಲ್ಪ ನನ್ನ ಡ್ರೆಸ್ಸಿಂಗ್ ಟೇಬಲ್ನ ರೆಡಿ ಮಾಡ್ಕೊಳ್ಳೋಣ, ಅಂದ್ರೆ ಮೇಕ್ ಓವರ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮನ್ಸ್ ಮಾಡಿ ತುಂಬಾ ದಿನದಿಂದ ಅನ್ಕೋತಾ ಇದ್ದೆ. ತುಂಬಾ ಮೆಸ್ಸಿ ಮೆಸ್ಸಿ ಆಗಿತ್ತು ಮತ್ತೆ ತುಂಬಾನೇ ಗಲೀಜಾಗಿತ್ತು. ಸೊ ಹಂಗಾಗಿ ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಕ್ಲೀನ್ ಮಾಡ್ಕೋಬೇಕು ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಬಟ್ ಆದ್ರೆ ಟೈಮು ಆಗಿರ್ಲಿಲ್ಲ ಮತ್ತೆ ನನ್ಗೂ ಅಷ್ಟೇ ಮನ್ಸು ಇರ್ಲಿಲ್ಲ ಮಾಡೋದಕ್ಕೆ. ಸೊ ಇವತ್ತು ಮನ್ಸ್ ಮಾಡಿ ಮಾಡೇ ಬಿಡೋಣ ಇವತ್ತು ಅಂತ ಹೇಳ್ಬಿಟ್ಟು ಎಲ್ಲದನ್ನು ಫಸ್ಟಿಗೆ ನಾನು ಐಟಮ್ಸ್ ಎಲ್ಲದನ್ನು ಕೂಡ ತೆಗ್ದಿಟ್ಕೊಂತಾ ಇದ್ದೀನಿ. ಅದನ್ನ ತೆಗ್ದಾದ್ಮೇಲೆ ಅದ್ರಲ್ಲಿ ತುಂಬಾ ಧೂಳೆಲ್ಲ ಇತ್ತು, ವೇಸ್ಟ್ ಎಲ್ಲ ಇತ್ತು. ಆದಷ್ಟು ಅದನ್ನೆಲ್ಲದನ್ನು ಕೂಡ ಧೂಳೆಲ್ಲಾನು ಹೊಡ್ಕೊಂತಾ ಇದ್ದೀನಿ ಮೇಲೆ ಮತ್ತೆ ಒಳಗಡೆ ಎಲ್ಲದೂ ಕೂಡ ಕಸ ತುಂಬಾನೇ ಇತ್ತು, ಅದೆಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೊಂತಾ ಇದ್ದೀನಿ. ನೋಡಿ, ಆದಷ್ಟು ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಇದನ್ನ ಆದಷ್ಟು ಕಪ್ಪು ಇರೋದೆಲ್ಲದನ್ನು ಕೂಡ ಕವರ್ ಮಾಡ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಆಗಿದೆ.
ತೆಗಿ, ಅದು ಇನ್ನು ಓಪನ್ ಮಾಡಿಲ್ವೇನೋ, ಓಪನ್ ಮಾಡ್ಬಿಡೋದು. ಇಲ್ಲಿಗೆ ಬೇಕು, ಇಲ್ಲಿಗೆ ಏನು ಕಾಣಿಸ್ಕೊಳಕ್ಕಿಲ್ಲ. ತೆಗಿಬೇಡ ನೋಡ್, ತೆಗಿಬೇಡ ಅಂತ ಹೇಳಿದ್ರೆ ತೆಗಿಬಾರ್ದು.
ಅಮ್ಮ ಅಮ್ಮ ನೋಡು, ಇದು ನನ್ನ ಇದೆಲ್ಲ ದೋಸೆ ಮೇಲೆ ಇಲ್ಲಿ ಗಣಿಸ್ಕೊಂಡು ಪಾನಿ ಹಾಕುಮ್ಮ, ಆ ಚೆನ್ನಾಗಿ ಕಾಣ್ತದೆ. ಇದು ಇಲ್ಲೋಡಮ್ಮ, ಇಲ್ಲೋಡ. ಇದು ಕ್ಯಾಪ್ ಬಿಚ್ಚೋಗಿತ್ತಮ್ಮ ಅಲ್ಲ.
ಹಾಗೇನೆ ಒಂದು ತೇವವಾಗಿರುವಂತ ಬಟ್ಟೆನ ತಗೊಂಡು ಒಂದ್ಸಲ ನೀಟಾಗಿ ಒರೆಸ್ಕೊಂಡೆ. ಸ್ವಲ್ಪ ಧೂಳ್ ತರ ಇರುತ್ತಲ್ವಾ, ಸಣ್ಣ ಸಣ್ಣ ಧೂಳ್ಗಳು, ಅದೆಲ್ಲದೂ ಕೂಡ ಕ್ಲೀನ್ ಆಗ್ಲಿ ಅಂತ ಹೇಳ್ಬಿಟ್ಟು. ಹಾಗೇನೆ ಮನೇಲಿ ಸ್ವಲ್ಪ ಗೋಲ್ಡ್ ಪೇಪರ್ ಕೂಡ ಇತ್ತು. ನಾನು ಏನಕ್ಕೋ ತಗೊಂಡ್ ಬಂದಿದ್ದು ಇದನ್ನ. ಆಕ್ಚುಲಿ ನನ್ ಮಗಳದ್ ಕೃಷ್ಣಂದು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ತಗೊಂಡ್ ಬಂದಿದ್ವಿ. ಮತ್ತೆ ಇನ್ನೊಂದ್ ಸ್ವಲ್ಪ ನಾನು ಲಕ್ಷ್ಮೀದೇನೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದಿದ್ದು. ಅದನ್ನು ಕೂಡ ಹಾಗೇನೆ ಇಟ್ಟಿದ್ದೆ ನಾನು ಡ್ರಾಯರ್ ಒಳಗೆ. ಸೊ ಇವಾಗ ಅದು ಕೂಡ ನನ್ಗೆ ಯೂಸ್ ಆಗ್ತಾ ಇದೆ. ನನಗೆ ಆದಷ್ಟು ಆ ಕಬೋರ್ಡ್ ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಹಂಗಾಗಿ ಅದ ಆದಷ್ಟು ನಾನು ಕವರ್ ಮಾಡ್ಬೇಕು ಅನ್ನೋ ಒಂದು ಕಾರಣದಿಂದಾಗಿ ನಾನು ಇದನ್ನ ಹಾಕೊಂತ ಇದ್ದೀನಿ ಗೋಲ್ಡ್ ಪೇಪರ್ನ. ಇಲ್ಲ ನೀಟಾಗಿ ಇದ್ದಿದ್ರೆ ನಾನೇನು ಅದನ್ನೇನು ಯೂಸ್ ಮಾಡ್ತಾ ಇರ್ಲಿಲ್ಲ. ಹಾಗೆ ಕೆಳಗಡೆ ನ್ಯೂಸ್ ಪೇಪರ್ ಹಾಕೊಂಡ್ಬಿಟ್ಟು ಹಾಗೇನೆ ಎಲ್ಲದನ್ನು ಕೂಡ ಜೋಡಿಸ್ಕೊತಾ ಇದ್ದೆ. ಸೊ ಅದು ಕಪ್ಪು ಕಪ್ಪುಗೆ ಅದು ಒಂಥರ ಚೆನ್ನಾಗೂ ಕಾಣ್ತಾ ಇರ್ಲಿಲ್ಲ, ಏನಿಲ್ಲ. ಸೊ ಹಂಗಾಗಿ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಮತ್ತೆ ಇನ್ನೊಂದ್ಸಲ ಕಪ್ಪು ಕಪ್ಪು ಕಲೆಗಳು ಇದು ಕಬೋರ್ಡಿಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಡ್ರೆಸ್ಸಿಂಗ್ ಟೇಬಲ್ಗೆ ನಾನು ಈ ರೀತಿಯಾಗಿ ಗೋಲ್ಡ್ ಪೇಪರ್ನ ಒಂದ್ ಸ್ವಲ್ಪ ಗಮ್ಮಿನಿಂದ ನಾನು ಫುಲ್ ಕವರ್ ಮಾಡ್ಕೊಂತಾ ಇದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ನನ್ನ ಹಸ್ಬೆಂಡ್ ಮತ್ತೆ ನನ್ನ ಮಗಳದೇ ಆಲ್ಮೋಸ್ಟ್ ಐಟಮ್ಸ್ ಇರೋದು. ಅದ್ರಲ್ಲೂ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಹೆಚ್ಚಾಗಿ ಹೇರ್ಗೆ ಸಂಬಂಧಪಟ್ಟಿದ್ದೇ ಇರೋದು, ಹಂಗಾಗಿ ಅದು ಅಷ್ಟು ಬ್ಲ್ಯಾಕ್ ಆಗಿದೆ. ನಂದು ಅನ್ನೋ ಐಟಮ್ಸ್ ಇಲ್ವೇ ಇಲ್ಲ. ಆದಷ್ಟು ಅಂದ್ರೆ ಒಂದೆರಡು ಬಾಕ್ಸ್ ಅಲ್ಲಿ ಕಡಿಮೆ ಅದನ್ನು ಇಟ್ಕೊಂಡಿರೋದೆಲ್ಲ ಆಲ್ಮೋಸ್ಟ್ ನಮ್ಮ ಯಜಮಾನ್ರು ನನ್ನ ಮಗಳದೇನೆ. ಅವ್ರಿಗೆ ತುಂಬಾನೇ ಇಷ್ಟ. ಅಂದ್ರೆ ಬ್ಯೂಟಿ ಅದಾಗಿರ್ಬೋದು, ಹೇರ್ದಾಗಿರ್ಬೋದು, ಅವ್ರಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್. ನಾನು ಇದುವರೆಗೂ ನನ್ನ ಮದ್ವೆ ಆದಾಗ್ಲಿಂದ ನಾನು ಇದುವರೆಗೂ ಪೌಡ್ರು ಕ್ರೀಮ್ ಇದುವರೆಗೂ ನಾನು ತೆಗೆಸ್ಕೊಂಡೇ ಇಲ್ಲ. ಅವ್ರು ಏನ್ ಯೂಸ್ ಮಾಡ್ತಾರೆ ಅದನ್ನೇ ನಾನು ಯೂಸ್ ಮಾಡೋ ಅಂಥದ್ದು. ನನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಹೊರ್ಟೋಗ್ಬಿಟ್ಟಿದೆ ನನಗೆ ಮದ್ವೆ ಆದಾಗಿಂದ. ಆಲ್ಮೋಸ್ಟ್ ಇನ್ನೇನು ಒಂದ್ 6 ಮಂತ್ ಬಂದ್ರೆ ನಂದು 5 ವರ್ಷ, 4 ತುಂಬಿ 5 ವರ್ಷಕ್ಕೆ ಕಂಪ್ಲೀಟ್ ಆಗುತ್ತೆ ನನ್ ಮದ್ವೆ. ಅಲ್ಲಿಂದ ಇಲ್ಲಿ ತನಕನೂ ನನ್ಗೇನೋ ಐಟಮ್ ಮೇಕಪ್ ಐಟಮ್ಸ್ ಅಂತಾನೆ ನನ್ಗೆ ಇಷ್ಟನೇ ಆಗ್ತಾ ಇಲ್ಲ. ನಾನು ಹೊರಗಡೆ ಹೋಗುವಾಗ್ಲೂ ನಾನು ಪೌಡರ್ ಕ್ರೀಮ್ ಅಂತ ಹಚ್ಕೊಳ್ಳೋದಿಲ್ಲ. ನೋಡಿ ಇವಾಗ ಫುಲ್ಲು ಅಂದ್ರೆ ನನ್ನ ಹತ್ರ ಎಷ್ಟು ಗೋಲ್ಡ್ ಪೇಪರ್ ಇದೆ ನಾನು ಅಷ್ಟನ್ನ ಹಾಕ್ಬಿಟ್ಟು ಕವರ್ ಮಾಡಿದೀನಿ. ಕೆಳಗಡೆಗೆ ಸಾಕಾಗ್ಲಿಲ್ಲ, ಹಂಗಾಗಿ ನ್ಯೂಸ್ ಪೇಪರ್ನೇ ಹಾಕ್ಬಿಟ್ಟು ನಾನು ಕವರ್ ಮಾಡ್ಕೊಂಡಿದೀನಿ ಇಲ್ದೇ ಇರೋ ಕಾರಣದಿಂದ. ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ, ನಾವ್ ಎಕ್ಸ್ಟ್ರಾ ಹೋಗಿ ಆ ತರದಕ್ಕಿಂತ ಮನೇಲಿ ಏನ್ ಸಿಗುತ್ತೆ ನಾನು ಅದನ್ನೇ ಯೂಸ್ ಮಾಡ್ಕೊಂಡು ನಾನು ಸಿಂಪಲ್ ಆಗಿ ನನ್ನ ಡ್ರೆಸ್ಸಿಂಗ್ ಟೇಬಲ್ನ ಮೇಕ್ ಓವರ್ ಮಾಡ್ಕೊಂತ ಇದ್ದೀನಿ. ಎಕ್ಸ್ಟ್ರಾ ಅಂತ ನಾನು ಏನು ಕೂಡ ಖರ್ಚು ಮಾಡಿ ಇದಕ್ಕೇನ್ ಮಾಡ್ಕೊಂತ ಇಲ್ಲ. ಹಾಗೆ ಇವಾಗ ಫಸ್ಟ್ ಮೇಲಗಡೆ ಎಲ್ಲದು ಕೂಡ ಬಂದ್ಬಿಟ್ಟು ನನ್ನ ಮಗಳದು ಮತ್ತೆ ನಮ್ಮ ಯಜಮಾನ್ರದು ಮತ್ತೆ ಸ್ಪ್ರೇಗಳು, ಎಣ್ಣೆದು, ಅದೆಲ್ಲ ಎಣ್ಣೆಗದೆಲ್ಲದು ಕೂಡ ನಮ್ಮ ಹಸ್ಬೆಂಡ್ದೇನೆಯ ಅವ್ರದ್ದೆಲ್ಲದನ್ನು ಕೂಡ ಜೋಡಿಸಿಟ್ಕೊಂತ ಇದ್ದೀನಿ. ಇನ್ನ ಇದು ಬಂದ್ಬಿಟ್ಟು ನನ್ನ ಮಗಳದು ಬಳೆ, ಅವಳೇ ಈ ರೀತಿಯಾಗಿ ಜೋಡಿಸಿಡು ಅಂತ ಹೇಳಿ ಅವಳೇ ನನ್ನ ಮಗಳೇ ವಿಡಿಯೋ ಮಾಡ್ಕೊಂತ ಇರೋದು. ಸೊ ಹಂಗಾಗಿ ಈ ರೀತಿಯಾಗಿ ಜೋಡಿಸಿಟ್ರೆ ಕೈಗೆ ಬೇಗನೆ ಸಿಗುತ್ತೆ, ಸೆಟ್ ಸೆಟ್ ತಗೋಬಹುದು ಬಳೆನ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಜೋಡಿಸ್ಬಿಟ್ಟು ಇಡ್ತಾ ಇದ್ದೀನಿ. ಇನ್ ನಾನ್ ಯಾಕೆ ಪೌಡ್ರ್ ಕ್ರೀಮ್ ಏನು ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ ನನಗೆ ಮದ್ವೆ ಆದಾಗಿಂದ ಇಂಟ್ರೆಸ್ಟೇ ಹೊರ್ಟೋಗ್ಬಿಟ್ಟಿದೆ ನಂಗೆ ಪೌಡ್ರ್ ಕ್ರೀಮ್ ಹಚ್ಕೋಬೇಕು ಅಂತ ಅನ್ನೋದೇ ಇಂಟ್ರೆಸ್ಟ್ ಇಲ್ಲ. ನನಗೆ ಮದ್ವೆ ಫಂಕ್ಷನ್ ಅಂತರ ಏನಾದ್ರು ಇದ್ರೆ ಮಾತ್ರ ನಾನು ಹಚ್ಕೊಳ್ಳೋದು. ಇನ್ ಟೌನಿಗೆ ಶಾಪಿಂಗ್ ಅಲ್ಲಿ ಇಲ್ಲಿ ಹೋದಾಗ, ಇನ್ ಮನೆ ಹತ್ರ ಇದ್ದಾಗಂತೂ ನಾನು ಯಾವತ್ತೂ ಅಷ್ಟೇ ಪೌಡ್ರ್ ಕ್ರೀಮ್ ಹಚ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನ ಇಟ್ಕೊಂಡ್ರು ನನ್ ಮಗಳು ಬಿಡೋದು ಇಲ್ಲ. ಈಗ ಅವಳಿಗೆ ಡೋರ್ ಬೇರೆ ಓಪನ್ ಮಾಡಕ್ಕೆ ಆಗುತ್ತೆ, ಅವಾಗ ಎಟಕ್ತಿರ್ಲಿಲ್ಲ, ಈಗ ಎಟ್ಕುತ್ತೆ. ಇನ್ನ ಅದನ್ನೆಲ್ಲ ತೆಗೆದು ಎಲ್ಲಾನು ಅರ್ಗಿ ಆ ಲಿಪ್ಸ್ಟಿಕ್ ಒಂದು ಉಳ್ಸಲ್ಲ, ಆ ನೈಲ್ ಪಾಲಿಶ್ ಒಂದನ್ನು ಉಳ್ಸಲ್ಲ. ಸೊ ಹಂಗಾಗಿ ಹಾಳ್ ಮಾಡ್ಕೊಳ್ಳೋದಕ್ಕೆ ಏನಕ್ಕೆ ತರ್ಬೇಕು ಅಂತ ಹೇಳ್ಬಿಟ್ಟು ನಂಗೆ ತರಕ್ ಹೋಗೋದಿಲ್ಲ. ಇನ್ನು ಅವು ಬೈಯಂಗೂ ಇಲ್ಲ, ಏನೂ ಇಲ್ಲ. ಸೊ ಏನಿದ್ರು ಅವು ಹೆಣ್ಮಕ್ಳಲ್ವಾ, ಅವಕ್ಕೂ ಆಸೆ ಇರುತ್ತೆ. ಸೊ ಹಂಗಾಗಿ ನಾನು ಅಷ್ಟೊಂದು ಏನು ನನ್ನ ಮೇಕಪ್ ಐಟಮ್ಸ್ ಏನು ಕೂಡ ತಗೊಳಕ್ ಹೋಗಿಲ್ಲ. ಇನ್ನ ಮಧ್ಯದಲ್ಲಿ ನಂದು ಬಳೆ ಒಂದೆರಡು ಬಾಕ್ಸಲ್ಲಿ, ನನ್ನ ಮಗಳದು PDO ಬಾಕ್ಸಲ್ಲಿ ಕೆಲವೊಂದೊಂದು ಕ್ಲಿಪ್ಗಳು ಅವು ಇವು ಇಟ್ಕೊಂಡಿದ್ದೀನಿ. ಇನ್ನ ಕೆಳಗಡೆ ಬಂದ್ಬಿಟ್ಟು ನನ್ನ ಮಗಳದು ಆಲ್ಮೋಸ್ಟ್ ಏರ್ ಬ್ಯಾಂಡ್ಸ್ಗಳಿದೆ. ಇನ್ನ ಮೇಲಗಡೆ ನಮ್ಮ ಯಜಮಾನ್ರದೇ ಎಲ್ಲ, ನನ್ನ ಮಗಳು ಸೋಪು, ಆಯಿಲ್ ಅವ್ರದ್ದೆಲ್ಲ ಹೇರಿಗೆ ಸಂಬಂಧಪಟ್ಟಿದ್ದೆ ತುಂಬಾನೇ ಇದೆ ಮಾತ್ರ, ಒಂದು ಎರಡು ಅಂತೆಲ್ಲ ಸಿಕ್ಕಾಪಟ್ಟೆನೆ ಇದೆ ಹೇರಿಗೆ ಸಂಬಂಧಪಟ್ಟಂತಹ ಕ್ರೀಮು ಅದು ಇದು ಏನೇನೋ. ಸೊ ಇವಾಗ ನಾನು ಮೇಲೆಗಡೆ ಒಂದು ಲೈಟ್ ಹಾಕಿ ಇಲ್ಲಿ ಒಂದು ಪುಟ್ಟದಾದ ಒಂದು ಪಕ್ಷಿನ ಹಾಕಿದೀನಿ, ಚೆನ್ನಾಗ್ ಕಾಣ್ಲಿ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಲೈಟ್ ನ ಹಾಕಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗ್ ಕಾಣುತ್ತೆ. ನಮ್ಮ ಮುಖ ಫೋಕಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಕನ್ನಡಿಗೆ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗ್ ಕಾಣುತ್ತೆ ಕನ್ನಡಿಲಿ. ಸೊ ಹಂಗಾಗಿ ಇದು ವಿಡಿಯೋಗಿಂತ ರಿಯಲ್ ಆಗಿ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನಮ್ ಮೇಕಪ್ ಮಾಡ್ಕೊಳಕ್ಕಾಗಿರ್ಬೋದು ಅಥವಾ ರೀಲ್ಸ್ ಏನಾದ್ರು ಮಾಡ್ಕೊಳಕ್ಕಾಗಿರ್ಬೋದು, ಈ ರೀತಿಯಾಗಿ ಸುತ್ತ ಲೈಟ್ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದ್ರೆ ನಾನು ಸುತ್ತ ಲೈಟ್ ಹಾಕ್ತಿಲ್ಲ, ಜಸ್ಟ್ ಮೇಲ್ಗಡೆ ಮಾತ್ರನೇ ಲೈಟ್ ನ ಹಾಕೊಂಡಿರೋ ಅಂತದ್ದು. ಹಾಕೊಂಡು ಈ ರೀತಿಯಾಗಿ ನಾನು ಸಿಂಪಲ್ ಆಗಿ ನನ್ನ ಡ್ರೆಸ್ಸಿಂಗ್ ಟೇಬಲ್ ನ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನ ನೀಟಾಗಿ ಮುಂದ್ಗಡೆ ಕನ್ನಡಿ ಎಲ್ಲದನ್ನು ಕೂಡ ಒರೆಸಿ ಇಟ್ಕೊಂಡಿದ್ದೀನಿ ನೋಡಿ. ಲೈಟ್ ಎಲ್ಲ ಆಫ್ ಮಾಡಿದ್ರೆ ಈ ರೀತಿಯಾಗಿ ಕಾಣುತ್ತೆ. ಒಂಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಕ್ಕೆ. ನನ್ ಮಗ್ಳಿಗಂತೂ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಹಾಗೆ ನಮ್ಮ ಯಜಮಾನ್ರಿಗೂ ಅಷ್ಟೇ ತುಂಬಾನೇ ಇಷ್ಟ ಆಗ್ಬಿಡ್ತು. ಅವ್ರ ಅಮ್ಮನ್ನ ಕರೆದ್ಬಿಟ್ಟು ಕೂಡ ತೋರಿಸ್ತಾ ಇದ್ರು, ನೋಡಿ ಎಷ್ಟ್ ಚೆನ್ನಾಗಿದೆ ಲೈಟ್ ಎಲ್ಲ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಈ ತರ ಎಲ್ಲಾ ರೂಮಿಗೂ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರು. ತಂದ್ಬಿಟ್ಟು ಮತ್ತೆ ಲೈಟ್ ಎಲ್ಲ ತಂದ್ಬಿಟ್ಟು ಇನ್ ಮತ್ತೆ ರೂಮ್ಗಳಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಒಂಥರ ಚೆನ್ನಾಗಿರುತ್ತೆ ಈ ರೀತಿಯಾಗಿ ನಾವು ಮನೇಲೆ ಇರುವಂತ ವಸ್ತುಗಳನ್ನ ಬಳಸ್ಕೊಂಡು ಎಷ್ಟು ಚೆನ್ನಾಗಿ ನಾವು ನಮ್ಮ ಒಂದು ಡ್ರೆಸ್ಸಿಂಗ್ ಟೇಬಲ್ ನ ಡಿಸೈನ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ನನ್ನೆಲ್ಲ ಲೈಟ್ ಎಲ್ಲ ಆಫ್ ಮಾಡಿ ಬರೀ ಕನ್ನಡಿ ಹತ್ರ ಇರುವಂತ ಲೈಟ್ ಅನ್ನ ಹಾಕಿದೀನಿ. ನೋಡಿ ಮುಖ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂದ್ರೆ ನಾವು ಹೊರಗಡೆ ಮೇಕಪ್ ಮಾಡ್ಕೊಂಡು ಹೋಗಕ್ಕೆ ಮತ್ತೆ ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ ಈ ರೀತಿಯಾಗಿ ಲೈಟ್ ಅನ್ನ ಹಾಕೊಂಡ್ರೆ.
ನೋಡಿದ್ರಲ್ಲ ಇವತ್ತು ನನ್ನ ಒಂದು ಡ್ರೆಸ್ಸಿಂಗ್ ಟೇಬಲ್ ಮೇಕ್ ಓವರ್ ವಿಡಿಯೋನ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.